ಆಸ್ತಿಕ ಜಗತ್ತಿನ ಆರಾಧ್ಯ ದೇವನಾದ ಶಿವನನ್ನ ಶಿವರಾತ್ರಿಯಂದು ಸ್ವಕ್ಷೇತ್ರದಲ್ಲಿ ದರ್ಶನ ಮಾಡುವುದಕ್ಕಿಂತ ಮನೆ ಮನೆಯಲ್ಲಿ ಲಿಂಗವನ್ನು ಪ್ರತಿಷ್ಠಾಪಿಸಿ ಸ್ವತಃ ಅಭಿಷೇಕ ಮತ್ತು ಅರ್ಚನೆಗೈಯುವುದು ಹೆಚ್ಚು ಪುಣ್ಯತಮವೆಂದು ಖ್ಯಾತ ನಿರೂಪಕ, ಹೆಸರಾಂತ ಯಕ್ಷನಟ, ಅಧ್ಯಾಪಕ ರಾಜೇಶ್ ನಾಯ್ಕ್ ಸೂರ್ವೈಯವರು ಹೇಳಿದ್ದಾರೆ. ಅವರು ಕುಮಟಾ ತಾಲೂಕಿನ ಬರ್ಗಿಯ ಕೀರ್ತಿಶೇಷ ನಾಗು ನಾರಾಯಣ್ ನಾಯ್ಕ್ ಅವರ ಮನೆಯಂಗಳದಲ್ಲಿ ಮಹಾಶಿವರಾತ್ರಿಯಂದು ಸ್ಥಳೀಯ ಶ್ರೀ ಮಹಾಲಿಂಗೇಶ್ವರ ವಿದ್ಯಾಪೀಠದಿಂದ ಆಯೋಜಿಸಿದ್ದ ನಮೋ ಶಂಕರ ಶಿವ ಸಂಕೀರ್ತನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾತನಾಡಿದರು. ಪ್ರತಿ ಮನೆಯೂ ಶಿವಾಲಯವಾಗಲಿ, ಶಿವೋತ್ಸವವು ನಿತ್ಯೋತ್ಸವವಾಗಲಿ, ಮನೆಯಂಗಳದಲ್ಲಿ ದೇವಾರಾಧನೆಯು ನಡೆಯುತ್ತಿದ್ದಲ್ಲಿ ಧರ್ಮ ಜಾಗೃತಿಯಾಗಿ ಸಂಸ್ಕೃತಿಯ ಉಳಿವು ಸಾಧ್ಯ ಎಂದ ಅವರು, ಬರ್ಗಿಯ ಶ್ರೀ ಮಹಾಲಿಂಗೇಶ್ವರ ವಿದ್ಯಾಪೀಠದಿಂದ ಕಾಶಿಯಿಂದ ತಂದ ಲಿಂಗಕ್ಕೆ ಸ್ಪರ್ಶಿಸಿ ಅರ್ಚಿಸಲು ಮುಕ್ತವಾಗಿ ಅವಕಾಶವನ್ನು ಕಲ್ಪಿಸಿರುವ ಅಮೃತ ಕ್ಷಣವು ಜೀವಿತದಲ್ಲಿ ಮರೆಯಲಾಗದೆಂದು ಭಾವುಕರಾಗಿ ಹೇಳಿದರು. ಉತ್ತರ ಕನ್ನಡ ಜಿಲ್ಲೆಯ ಸುಪ್ರಸಿದ್ಧ ನ್ಯಾಯವಾದಿ, ಪ್ರಖರ ಸಮಾಜಮುಖಿ ಚಿಂತಕ, ವಾಗ್ಮಿ ನಾಗರಾಜ್ ನಾಯ್ಕ್ ಬಾಸ್ಗೋಡ ಅವರು ಮಾತನಾಡಿ, ಭಾವ ಜಗತ್ತಿನಲ್ಲಿ ಲಿಂಗ ಸ್ವರೂಪದಲ್ಲಿ ಆರಾಧಿಸಲ್ಪಡುತ್ತಿರುವ ಶಿವನು ವಾಸ್ತವದಲ್ಲಿ ನಿರಾಕಾರನಾಗಿದ್ದು, ಭಜಕರಿಗೆ ಅವರ ಕಲ್ಪನೆಯ ಆಕಾರದಲ್ಲಿ ಸಾಕಾರಗೊಳ್ಳುವ ಹಾಗೂ ಸುಲಭದಲ್ಲಿ ಒಲಿಯುವ ದೇವನಾಗಿದ್ದು, ವಿಶ್ವಾಧಾರ ಮೂರ್ತಿಯಾದ ವಿಶ್ವೇಶ್ವರನೇ ವಿಶ್ವದ ಮೊದಲ ಗುರುವಾಗಿದ್ದಾನೆ ಎಂದರು. ಅಲ್ಲದೆ ಗ್ರಾಮೀಣ ಪ್ರದೇಶವಾದ ಬರ್ಗಿಯಲ್ಲಿ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕವಾದ ರಚನಾತ್ಮಕ ಚಟುವಟಿಕೆಗಳಿಗೆ ಮನೆಯಂಗಳವನ್ನು ಬಳಸಿಕೊಳ್ಳುವ ಮೂಲಕ ಬರ್ಗಿಯ ಶ್ರೀ ಮಹಾಲಿಂಗೇಶ್ವರ ವಿದ್ಯಾಪೀಠವು ಸಮಾಜಕ್ಕೆ ಅಪೂರ್ವವಾದ ಸಂದೇಶವನ್ನು ನೀಡುತ್ತಿದ್ದು, ತಮ್ಮ ಸೇವಾ ಕೈಂಕರ್ಯದ ಮೂಲಕ ಗುರುತ್ವದ ಎತ್ತರದಲ್ಲಿ ಧನ್ಯರಾದ ಪ್ರೌಢಶಾಲಾ ವಿಶ್ರಾಂತ ಮುಖ್ಯಾಧ್ಯಾಪಕ ಆರ್ ಬಿ ಪಟಕಾರ ಹಾಗೂ ವಿಶ್ರಾಂತ ಪ್ರಾಥಮಿಕ ಶಾಲಾ ಶಿಕ್ಷಕ ಬಾಲಚಂದ್ರ ಗಾಂವ್ಕರ್ ಪಡುಮಣಿ ಅವರನ್ನು ಶಿವಮನ್ನಣೆ ಶೀರ್ಷಿಕೆಯಲ್ಲಿ ಸನ್ಮಾನಿಸಿರುವುದು ಸಾಂಸ್ಕೃತಿಕ ಬದ್ಧತೆಗೆ ಸಾಕ್ಷಿಯಾಗಿದೆ ಎಂದರು. ಸನ್ಮಾನವನ್ನು ಸ್ವೀಕರಿಸಿದ ಬಾಲಚಂದ್ರ ಗಾಂವ್ಕರ್ ಅವರು ಮಾತನಾಡಿ, ಸನ್ಮಾನವು ತನ್ನ ಸಾಧನೆಗೆ ಸಂದ ಗೌರವ ಎಂದೆನಿಸದೆ ತನ್ನ ಗುರುಗಳಾದ ಆರ್ ವಿ ಪಟಕಾರ್ ಜೊತೆಯಲ್ಲಿ ಶ್ರೀ ಮಹಾಲಿಂಗೇಶ್ವರ ವಿದ್ಯಾಪೀಠದಿಂದ ಇತ್ತ ಪ್ರೀತಿಯ ಆಶೀರ್ವಾದದ ಶಿವಪ್ರಸಾದವೆಂದೇ ಭಾವಿಸುವುದಾಗಿ ಹೇಳಿದರು. ಆರ್ ವಿ ಪಟಕಾರ್ ಅವರು ಮಾತನಾಡುತ್ತಾ, ಶಿಕ್ಷಕನಾಗಿದ್ದ ಸಮಯದಲ್ಲಿ ತಾನು ಮಾಡಬೇಕಾಗಿದ್ದ ತನ್ನ ಕರ್ತವ್ಯವನ್ನಷ್ಟೇ ಮಾಡಿದರೂ ಅದನ್ನು ಉದಾರತೆಯಿಂದ ಪರಿಗಣಿಸಿ ಸನ್ಮಾನಿಸಿರುವ ಸಂಘಟಕರ ಸಜ್ಜನಿಕೆಗೆ ಶರಣಾಗಿದ್ದೇನೆ ಎಂದರು. ವಿದ್ಯಾಪೀಠದ ಗೌರವಾಧ್ಯಕ್ಷರಾದ ಅಧ್ಯಾಪಕ ಮಂಜುನಾಥ್ ಗಾಂವ್ಕರ್ ಬರ್ಗಿಯವರ ಅಧ್ವರ್ಯದಲ್ಲಿ ಕಾಶಿಲಿಂಗಕ್ಕೆ ಜಲಾಭಿಷೇಕ, ಕ್ಷೀರಾಭಿಷೇಕ, ಪಂಚಾಮೃತ ಅಭಿಷೇಕ, ಬಿಲ್ವಾರ್ಚನೆ ಹಾಗೂ ಶ್ರೀ ಮಹಾಲಿಂಗೇಶ್ವರ ದೇವರಿಗೆ ಮಹಾಮಂಗಳಾರತಿಯು ಮುಕ್ತವಾಗಿ ನೆರವೇರಿತು. ಭಜಕರು ಸ್ವತಃ ಲಿಂಗಸ್ಪರ್ಶಗೈದು ಶಿವಪೂಜೆಯಲ್ಲಿ ಭಕ್ತಿ ಭಾವದಿಂದ ಪಾಲ್ಗೊಂಡು ಪ್ರಸಾದವನ್ನು ಸ್ವೀಕರಿಸಿದರು. ಕಾರ್ಯಕ್ರಮದಲ್ಲಿ ಪೀಠಾಧ್ಯಕ್ಷರಾದ ಬಿ ಎನ್ ಗಾಂವ್ಕರ್, ಮೋಹನ್ ಗಾಂವ್ಕರ್, ರಮೇಶ್ ನಾಯ್ಕ್, ಶೆಟಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಲಕ್ಷ್ಮೀಧರ್ ನಾಯ್ಕ್, ಹನುಮು ನಾಯ್ಕ್, ನಾರಾಯಣ್ ನಾಯ್ಕ್, ಗೀತಾ ನಾಯ್ಕ್, ಶಿವಾನಂದ್ ನಾಯ್ಕ್, ಶಿಕ್ಷಕ ಮೋಹನ್ ಕುಪ್ಪಯ್ಯ ನಾಯ್ಕ್, ವನಿತಾ ಪಟ್ಕಾರ್, ಪ್ರವೀಣ್ ನಾಯ್ಕ್, ಎನ್ ನಾಗಲಕ್ಷ್ಮಿ, ನಂದನ್, ಜೀವನ್ ಪಟ್ಕಾರ್, ಮಾದೇವಿ ಗುನುಗ ಹಾಗೂ ವಿಜಯ ಪಟ್ಕಾರ್ ಮುಂತಾದವರು ಉಪಸ್ಥಿತರಿದ್ದರು.